ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಸಾರ್ವಜನಿಕ ವಲಯದಲ್ಲಿ ಅತಿ ಹೆಚ್ಚು ಚರ್ಚೆಯಾದಂಥ ವಿಚಾರ ಅಂದ್ರೆ ಅದು Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸದ್ಯ ಒಂದು ಕಡೆಯಿಂದ ಸಾರ್ವಜನಿಕ ವಲಯದಲ್ಲಿ ಚರ್ಚೆ, ಮತ್ತೊಂದು ಕಡೆಯಿಂದ ಸೋಷಿಯಲ್ ಮೀಡಿಯಾ ಮಾಧ್ಯಮಗಳು ನಾನಾ ರೀತಿಯಾದಂಥ ಸುದ್ದಿ ಸದ್ದು ಮಾಡ್ತಾ ಇದೆ. ಇನ್ನೊಂದು ಕಡೆಯಿಂದ SIT ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಈ ಎಲ್ಲ ಚರ್ಚೆ, ಆರೋಪ ಪ್ರತ್ಯಾರೋಪ, ಊಹಾಪೋಹಗಳಿಗೆ ತೆರೆ ಬೀಳಬೇಕು ಅಂತಾದ್ರೆ SIT ತನಿಖೆ ಮುಗಿದು ಒಂದು ಸ್ಪಷ್ಟವಾದಂಥ ವರದಿ ಹೊರಗಡೆ ಬರಬೇಕಿದೆ. ಆ ನಂತರ ಮಾತ್ರ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗೋದಿಕ್ಕೆ ಸಾಧ್ಯ ಅಥವಾ ಒಂದು ಸ್ಪಷ್ಟವಾದಂಥ ಉತ್ತರ ಸಿಗೋದಿಕ್ಕೆ ಸಾಧ್ಯ. ಅಲ್ಲಿಯವರೆಗೂ ಕೂಡ ಈ ಊಹಾಪೋಹ, ಅಂತೆ ಕಂತೆ ಎಲ್ಲವೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಇಲ್ಲಿವರೆಗೆ ಒಂದಷ್ಟು ಸುದ್ದಿ ಬರ್ತಾ ಇದೆ ಅಥವಾ ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಚರ್ಚೆ ಆಗ್ತದೆ, ಆದ್ರೆ ಯಾವುದಕ್ಕೂ ಕೂಡ ಅಧಿಕೃತತೆ ಇಲ್ಲ. ಯಾಕಂದ್ರೆ SIT ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನ ಕೂಡ ಹೊರಗಡೆ ಬಿಟ್ಕೊಡ್ತಾ ಇಲ್ಲ, ತುಂಬಾ ಗೌಪ್ಯವಾಗಿ ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇನ್ನು SIT ವರದಿ ಯಾವಾಗ ಬರುತ್ತೆ ಎನ್ನುವಂಥ ಪ್ರಶ್ನೆಗೂ ಕೂಡ ಉತ್ತರ ಇಲ್ಲ. ಯಾಕಂದ್ರೆ ಅವತ್ತು ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮಾತಾಡಿದ್ರು, ನಾವು ತನಿಖೆಗೆ ಕಾಲಮಿತಿಯನ್ನ ನಿಗದಿಗೊಳಿಸೋದಿಕ್ಕೆ ಸಾಧ್ಯ ಇಲ್ಲ, ತನಿಖೆ ಮಾತ್ರ ತ್ವರಿತಗತಿಯಲ್ಲಿ ಅಥವಾ ಸ್ಪಷ್ಟವಾಗಿ ನಡೀತಾ ಇದೆ, ಸದ್ಯದಲ್ಲೇ ತನಿಖೆ ಮುಕ್ತಾಯಗೊಳ್ಳಬಹುದು ಎನ್ನುವಂಥ ಒಂದು ನಿರೀಕ್ಷೆ ಇದೆ ಎನ್ನುವ ರೀತಿಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಹೀಗಾಗಿ ಆ ತನಿಖೆಯ ವರದಿ ಬರುವವರೆಗೂ ಕೂಡ ನಾವು ಕಾಯಲೇಬೇಕು. ಅದರ ನಡುವೆ ಹಾಗಾದ್ರೆ ನಮ್ಮೆಲ್ಲರಿಗೂ ಕೂಡ ಕಾಣುವಂತೆ ಏನೇನು ಬೆಳವಣಿಗೆ ಆಗ್ತಾ ಇದೆ ಆ ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ನಾನೊಂದು ಸ್ಪಷ್ಟನೆಯನ್ನ ಕೊಡೋದಿಕ್ಕೆ ಇಷ್ಟಪಡ್ತೇನೆ. ಒಂದು, ನಾನು ಈ ವಿಚಾರದಲ್ಲಿ ಸುದ್ದಿಯನ್ನ ಆರಂಭಿಸಿದ್ದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹೆಚ್ಚು ಕಡಿಮೆ 2-2.5 ವರ್ಷಗಳಿಂದ ನಿರಂತರವಾಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಕೊಂಡು ಬಂದಿದ್ದೇನೆ. ಅದು ಕೂಡ ಜಡ್ಜ್ಮೆಂಟ್ ಕಾಪಿಯ ಆಧಾರದ ಮೇಲೆ, ಜೊತೆಗೆ ಅಧಿಕೃತವಾಗಿ ಸಿಕ್ಕಂತ ದಾಖಲೆಗಳ ಆಧಾರದ ಮೇಲೆ. ಇಲ್ಲಿ ಇರುವಂತಹ ಪ್ರಶ್ನೆ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಇಂದಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸಂತೋಷ್ ರಾವ್ ನಿರಪರಾಧಿ ಅಂತಾದ್ರೆ ಆರೋಪಿ ಅಥವಾ ಅಪರಾಧಿ ಯಾರು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮುಂದುವರಿಯುತ್ತೆ. ಹೀಗಾಗಿ ಆ ವಿಚಾರದ ಒಂದಷ್ಟು ಸಂಗತಿಗಳು ಮುಂದೆಯೂ ಕೂಡ ಮುಂದುವರಿತಾ ಹೋಗುತ್ತೆ. ಯಾಕಂದ್ರೆ ಆ ಹೆಣ್ಣು ಮಗಳಿಗೆ ಈ ಕ್ಷಣಕ್ಕೂ ಕೂಡ ನ್ಯಾಯ ಸಿಕ್ಕಿಲ್ಲ. ಅಂದ್ರೆ ಈಗ ಏನೇನು ಚರ್ಚೆ ಆಗ್ತಾ ಇದೆ ಆ ಚರ್ಚೆಗೆ SIT ವರದಿ ಮೂಲಕ ಫುಲ್ ಸ್ಟಾಪ್ ಏನೋ ಬೀಳಬಹುದು, ಆದ್ರೆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳಿಗೆ ನ್ಯಾಯ ಈ ಕ್ಷಣಕ್ಕೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ ಹಾಗೆ ಮುಂದುವರಿತಾ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನ ಮಾಡುವಂತ ಸಂದರ್ಭದಲ್ಲೇ ಗೊತ್ತಾದಂತ ಸಂಗತಿ ಅಂದ್ರೆ, ಅದೇ ರೀತಿಯಲ್ಲಿ ಇನ್ನೊಂದಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ. ಅದು ಪದ್ಮಲತಾ ಪ್ರಕರಣ, 52 ದಿನಗಳ ಬಳಿಕ ದೇಹ ಸಿಕ್ಕಂತಹ ಪ್ರಕರಣ ಅದು. ಮತ್ತೊಂದು ವೇದವಲ್ಲಿ ಎನ್ನುವಂಥ ಟೀಚರ್ ಪ್ರಕರಣ, ಮತ್ತೊಂದು ಸೌಜನ್ಯ ಪ್ರಕರಣಕ್ಕೂ ಮುನ್ನ 20 ದಿನಗಳ ಮುಂಚೆ ನಡೆದಂತ ಆ ಡಬಲ್ ಮರ್ಡರ್ ಪ್ರಕರಣ, ಆನೆ ಮಾವುತ ಹಾಗೆ ತಂಗಿಯ ಪ್ರಕರಣ. ಯಾವುದೇ ಪ್ರಕರಣಗಳಿಗೂ ಕೂಡ ಇಲ್ಲಿಯವರೆಗೆ ಸ್ಪಷ್ಟವಾದಂತ ಉತ್ತರ ಸಿಕ್ಕಿಲ್ಲ ಅಥವಾ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕಾಗಿ ಸಾರ್ವಜನಿಕ ವಲಯದಲ್ಲಿ ಇದ್ದಂಥ ಚರ್ಚೆ ಏನಪ್ಪಾ ಅಂದ್ರೆ, ಅದು ಕೂಡ Dharmasthala ಅಂದಾಗ ಅದೊಂದು ಪುಣ್ಯಕ್ಷೇತ್ರ, ಪುಣ್ಯನೆಲ, ಅದರ ಸುತ್ತಮುತ್ತ ನಡೆದಂತ ಈ ಪ್ರಕರಣಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ, ಯಾಕೆ ನ್ಯಾಯ ಸಿಕ್ಕಿಲ್ಲ ಅಂತ. ಈ ಕ್ಷಣಕ್ಕೂ ಆ ಪ್ರಶ್ನೆಯನ್ನ ನಾನು ಜನರ ಮುಂದೆ ಇಡೋದಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಸುದ್ದಿ, ವರದಿ ಎಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಈಗ ಈಗಿನ ಪ್ರಕರಣದ ವಿಚಾರಕ್ಕೆ ಬರೋಣ. ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ಈ ಚಿನ್ನಯ್ಯ ಸಾಕ್ಷಿದಾರ ಅನಾಮಿಕ ಹಾಗೆ ಹೀಗೆ ಅಂತ ಯಾರನ್ನು ಕರಿತಾ ಇದ್ವಿ, ಈಗ ಆತನ ಹೆಸರು ರಿವೀಲ್ ಆಗಿದೆ ಬಿಡಿ, ಅಥವಾ ಐಡೆಂಟಿಟಿ ಕೂಡ ರಿವೀಲ್ ಆಗಿದೆ. ಚಿನ್ನಯ್ಯ ಎನ್ನುವಂತ ಹೆಸರು ಆತನದ್ದು. ಚಿನ್ನಯ್ಯ ನಿನ್ನೆ ಮೊನ್ನೆ ಬಂದಿರಬಹುದು, ಅಥವಾ ಚಿನ್ನಯ್ಯಗೆ ಸಂಬಂಧಪಟ್ಟಾಗ ಒಂದೆರಡು ತಿಂಗಳಿಂದ ನಾವು ಚರ್ಚೆ ಮಾಡ್ತಾ ಇರಬಹುದು. ಆದರೆ ಎಲ್ಲ ಪ್ರಕರಣಗಳು ಕೂಡ ಸಾಕಷ್ಟು ವರ್ಷಗಳಿಂದ ಜೀವಂತವಾಗಿದ್ದಾವೆ, ಸಾಕಷ್ಟು ವರ್ಷಗಳಿಂದ ಹೋರಾಟ ಎಲ್ಲವೂ ಕೂಡ ನಡ್ಕೊಂಡು ಬಂದಿದೆ. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಪ್ರಸ್ತಾಪವನ್ನು ಮಾಡಿದೆ. ಈಗ ಈ ಚಿನ್ನಯ್ಯನ ವಿಚಾರಕ್ಕೆ ಬರೋಣ. SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಆತನನ್ನ ಈಗಾಗಲೇ ಅರೆಸ್ಟ್ ಕೂಡ ಮಾಡಿದ್ದಾರೆ. 10 ದಿನಗಳ ಕಾಲ SIT ಅಧಿಕಾರಿಗಳ ಕಸ್ಟಡಿಗೆ ಕೋರ್ಟ್ ಈಗಾಗಲೇ ನೀಡಿದೆ. ಇಲ್ಲಿವರೆಗೆ SIT ಅಧಿಕಾರಿಗಳು ಚಿನ್ನಯ್ಯನ ಮಾತನ್ನ ಕೇಳ್ತಾ ಇದ್ರು. ಆತ ಹೇಳಿದ ರೀತಿಯಲ್ಲಿ ಶೋಧ ಕಾರ್ಯಾಚರಣೆ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಆಗಿದೆ. ಸದ್ಯ SIT ಅಧಿಕಾರಿಗಳು ಹೇಳಿದ ಮಾತನ್ನ ಚಿನ್ನಯ್ಯ ಕೇಳುವಂತ ಪರಿಸ್ಥಿತಿ ಎದುರಾಗಿದೆ. ಆದರೆ ಯಾವ ಕಾರಣಕ್ಕಾಗಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ, ಏನು ವಿಚಾರಣೆ ನಡೀತಾ ಇದೆ, ಯಾವ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ, ಒಂದು ಕೂಡ ಬಹಿರಂಗಗೊಳ್ಳಿಲ್ಲ. ಅವೆಲ್ಲವೂ ಕೂಡ ಗೌಪ್ಯವಾಗಿಯೇ ಇದೆ. ಸದ್ಯದಲ್ಲೇ ಅದಕ್ಕೆ ಸಂಬಂಧಪಟ್ಟಾಗ ಒಂದು ಸ್ಪಷ್ಟವಾದಂಥ ಉತ್ತರ ಸಿಗಬಹುದು. ಸದ್ಯ ಮಾಧ್ಯಮಗಳಲ್ಲಿ ವರದಿಯಾಗ್ತಿರುವಂತಹ ಪ್ರಕಾರ ಚಿನ್ನಯ್ಯನ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ರೂಪಿತ ಆಗಿತ್ತು. ಸೂತ್ರಧಾರರು ಯಾರೋ ಇದ್ರು, ಚಿನ್ನಯ್ಯ ಪಾತ್ರಧಾರಿ ರೀತಿಯಲ್ಲಿ ಮುಂದೆ ಬಂದಿದ್ದ ಎನ್ನುವ ರೀತಿಯಲ್ಲಿ. ಜೊತೆಗೆ ಮಾಧ್ಯಮಗಳ ವರದಿ ಸದ್ಯ ಹೋರಾಟಗಾರರನ್ನೇ ಗುರಿಯಾಗಿಸಿಕೊಂಡು ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಬರ್ತಾ ಇದೆ. ಅಂದ್ರೆ ಈತನ ಹಿಂದೆ ಷಡ್ಯಂತ್ರವನ್ನ ಮಾಡಿದಂಥವ್ರು ಹೋರಾಟಗಾರರೇ ಆತನನ್ನ ಕರ್ಕೊಂಡು ಬಂದ್ರು, ಆತನನ್ನ ಮುಂದೆ ನಿಲ್ಲಿಸಿದ್ರು, ಆತನಿಂದ ಆರೋಪವನ್ನ ಮಾಡಿಸಿದ್ರು, ಆತ ಅದೇ ರೀತಿಯಾಗಿ ಎಲ್ಲವನ್ನೂ ಕೂಡ ಮಾಡ್ತಾ ಹೋದ. ಈ ರೀತಿಯಾಗಿ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಮಾಧ್ಯಮಗಳ ಮೂಲಕ ಕೇಳಿ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗಬೇಕು ಅಂದ್ರೆ ತನಿಖೆ ಎಂಡ್ ಎನ್ನುವಂತ ಹಂತಕ್ಕೆ ಬರಬೇಕು, ಆಗ ಮಾತ್ರ ಸಿಗುತ್ತೆ. ಕೇವಲ ಹೋರಾಟಗಾರರು ಮಾತ್ರ ಇದ್ರ ಅಥವಾ ಅದರ ಆಚೆಗೂ ಇನ್ಯಾರಾದ್ರೂ ಇದ್ರ, ನಿಜವಾಗ್ಲೂ ಈ ಷಡ್ಯಂತ್ರ ನಡೆದಿದ್ದು ಹೌದಾ ಅಥವಾ ಇಲ್ವಾ, ಎಲ್ಲದಕ್ಕೂ ಕೂಡ ಉತ್ತರ ಆ ನಂತರ ಗೊತ್ತಾಗಬೇಕಾಗಿದೆ. ಸದ್ಯಕ್ಕಂತೂ ಅವೆಲ್ಲ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಚರ್ಚೆಯ ರೂಪದಲ್ಲಿ ಇದೆ ಅಥವಾ ಊಹಾಪೋಹದ ರೂಪದಲ್ಲಿ ಇದೆ. SIT ಅಧಿಕಾರಿಗಳು ಸದ್ಯದಲ್ಲೇ ಹೋರಾಟಗಾರರಿಗೆ ನೋಟಿಸ್ ಅನ್ನ ಕೂಡ ಕೊಡ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಇಲ್ಲಿವರೆಗೆ ಯಾವುದೇ ನೋಟಿಸ್ ಅನ್ನ ಕೊಟ್ಟಿಲ್ಲ. ಮುಂದೆ ಕೊಡಲೂಬಹುದು ಅಥವಾ ಕೊಡದೆ ಇರಲೂಬಹುದು. ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸದ್ಯಕ್ಕೆ ಅದ್ಯಾವುದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಆಗಲಿ ಅಥವಾ ಉತ್ತರವಾಗ್ಲಿ ಇಲ್ಲ. ನನಗೆ ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಅಥವಾ ನನ್ನನ್ನು ಸೇರಿದಂತೆ ಸಾರ್ವಜನಿಕರು ಈತನನ್ನ ನಂಬಿದ್ಯಾಕಪ್ಪ ಅಂದ್ರೆ, ಈತ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಕೊಟ್ಟಂತ ಕಾರಣಕ್ಕಾಗಿ, ಅದಾದ ಬಳಿಕ ಪೊಲೀಸರ ಎದುರುಗಡೆ 161 ಸ್ಟೇಟ್ಮೆಂಟ್, SIT ಅಧಿಕಾರಿಗಳ ಸುದೀರ್ಘವಾದಂತಹ ವಿಚಾರಣೆಯನ್ನು ಕೂಡ ಆತ ಎದುರಿಸಿದಂತ ಕಾರಣಕ್ಕಾಗಿ. ಹಾಗಾದ್ರೆ ಅಷ್ಟು ಆತ ಇಷ್ಟೆಲ್ಲ ಮಾನಸಿಕವಾಗಿ ಸಿದ್ಧವಾಗಿದ್ನ, ಇಷ್ಟೆಲ್ಲ ಆತ ಸುಳ್ಳು ಹೇಳಿದ್ನ? ಈ ಪ್ರಶ್ನೆ ಸಹಜವಾಗೇ ಇದೆ. ಮತ್ತೊಂದು ಕಡೆಯಿಂದ ಈಗ ಹೋರಾಟಗಾರರ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇದೆ, ಷಡ್ಯಂತ್ರವನ್ನ ಮಾಡಲಾಗಿದೆ ಅಂತ ಹೇಳಿ. ಅದೇ ಹೋರಾಟಗಾರರು SIT ತನಿಖೆಗೆ ಆಗ್ರಹಿಸಿದ್ದು, ಅದೇ ಹೋರಾಟಗಾರರು ಪ್ರಣಬ್ ಮೊಹಂತಿಯೇ ನಮಗೆ SIT ಮುಖ್ಯಸ್ಥರಾಗಿ ಬೇಕು ಅಂತ ಕೇಳಿದ್ದು, ಅದೇ ಹೋರಾಟಗಾರರು ಅನಂತರ ತನಿಖೆ ಸ್ವಲ್ಪ ನಿಧಾನಗತಿ ಅಂದಾಗ ಇನ್ನಷ್ಟು ತ್ವರಿತಗತಿಯಲ್ಲಿ ನಡಿಬೇಕು ಅಂತ ಒತ್ತಾಯಿಸಿದ್ದು. ಈ ರೀತಿಯಾಗಿ ಅವರೇ ಎಲ್ಲದಕ್ಕೂ ಕೂಡ ಒತ್ತಾಯಿಸಿ, ಅವರೇ ಷಡ್ಯಂತ್ರವನ್ನ ಮಾಡಿ, ಅವರೇ ತೋಡಿದಂಥ ಹಳ್ಳಕ್ಕೆ ಅವರೇ ಬಿದ್ರ ಹಾಗಾದ್ರೆ ಏನೊಂದು ಕೂಡ ಅರ್ಥ ಆಗ್ತಾ ಇಲ್ಲ. ವರದಿ ಬಂದ ಬಳಿಕ ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗುತ್ತೆ ಬಿಡಿ. ಇಷ್ಟು ಡೆವಲಪ್ಮೆಂಟ್ ಆಗಿದೆ, ಅದರ ಆಚೆಗೆ ಹೆಚ್ಚಿನ ವಿಚಾರಗಳು ಏನೂ ಇಲ್ಲ. ಇನ್ನೇನೇ ಹೇಳಿದ್ರು ಕೂಡ ಅದು ಊಹಾಪೋಹ ಅಥವಾ ಅಂತೆ ಕಂತೆಗಳು ಅಂತ ಅನಿಸ್ಕೊಳ್ಳುತ್ತೆ. ಇನ್ನೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ, ನಮ್ಮ ಕಣ್ಣಿಗೆ ಕಾಣುವಂತ ಬೆಳವಣಿಗೆ ಅಂದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬರ್ ಸಮೀರ್ MD ವಿಚಾರಣೆ ನಡೀತಾ ಇದೆ. ಸಮೀರ್ MD ಬಂಧನದ ಹಂತದವರೆಗೂ ಕೂಡ ಬಂದಿತ್ತು, ಅದರ ನಿರೀಕ್ಷಣಾ ಜಾಮೀನು ಸಿಕ್ಕಿತ್ತು. ಯಾವ ವಿಚಾರ ಅಂದ್ರೆ, Dharmasthala ಪೊಲೀಸ್ ಠಾಣೆಯಲ್ಲಿ ಜುಲೈ 12ನೇ ತಾರೀಕೆ ಸುಮೋಟೋ ಕೇಸನ್ನು ದಾಖಲಿಸಿಕೊಳ್ಳಲಾಗಿತ್ತು. ಸಮೀರ್ MD ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಜನರಲ್ಲಿ ಕೋಮು ಭಾವನೆಯನ್ನು ಕೆರಳಿಸ್ತಾ ಇದೆ ಅಥವಾ ಜನರ ಭಾವನೆಗಳನ್ನು ಕೆರಳಿಸ್ತಾ ಇದೆ, ಇದರಿಂದ ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಆಗಬಹುದು ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆಯಿಂದಲೂ ಕೂಡ ವಿಚಾರಣೆ ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಎರಡನೇ ದಿನ, ಇವತ್ತು ಕೂಡ ವಿಚಾರಣೆ ಹಾಗೆ ಕಂಟಿನ್ಯೂ ಆಗಿದೆ. ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಕ್ಲಾರಿಟಿಯನ್ನು ಪಡೆಯಲಾಗ್ತಾ ಇದೆ. ವಿಡಿಯೋದಲ್ಲಿ ಸಿಕ್ಕಿರುವಂತ ಮಾಹಿತಿಯ ಮೂಲ ಯಾವುದು, ಎಲ್ಲಿಂದ ಮಾಹಿತಿ ಬಂತು, ಯಾವುದಾದ್ರೂ ಸಾಕ್ಷ್ಯಾಧಾರಗಳು ಇತ್ತ, ಏನು ಎತ್ತ, ಅಥವಾ ಈ ವಿಡಿಯೋವನ್ನ ಮಾಡೋದಕ್ಕೆ ಯಾರಾದರೂ ಸೂಚನೆಯನ್ನ ಕೊಟ್ಟಿದ್ರಾ, ಅದರ ಹಿಂದೆಯೂ ಬೇರೆ ಏನಾದರೂ ನಡೆದಿತ್ತಾ, ಎಲ್ಲ ವಿಚಾರಗಳು ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ನೋಡೋಣ, ಆ ವಿಚಾರಣೆ ಮುಂದುವರೆಯುತ್ತದೆ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನೇನು ಬೆಳವಣಿಗೆ ಆಗಬಹುದು, ಅದರ ಆಚೆಗೂ ಕೂಡ SIT ಅಧಿಕಾರಿಗಳು ಯಾರಿಗಾದ್ರೂ ನೋಟಿಸ್ ಅನ್ನ ಸರ್ವ್ ಮಾಡುವಂತ ಸಾಧ್ಯತೆ ಇದೆಯಾ, ಏನು ಕತೆ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಬಿಜೆಪಿ ನಾಯಕರು ಸೇರಿದಂತೆ ಒಂದಷ್ಟು ಕಾಂಗ್ರೆಸ್ ನಾಯಕರು ಕೂಡ ಪ್ರಪ್ರಥಮ ಪ್ರಕರಣ ಅನ್ಸುತ್ತೆ, ಒಂದು ಪ್ರಕರಣದಲ್ಲಿ ಎಲ್ಲ ಪಕ್ಷದವರು ಕೂಡ ಒಗ್ಗಟ್ಟಾಗಿದ್ದು, ಇದೇ ಪ್ರಕರಣದಲ್ಲಿ ಸದ್ಯ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಷ್ಟು ವಿಚಾರಗಳಿಗೆ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ನಡುವೆ NIA ತನಿಖೆಗೂ ಕೂಡ ಒತ್ತಾಯಿಸಲಾಗ್ತಾ ಇದೆ. ಅಂದ್ರೆ ಇದರ ಹಿಂದೆ ಬಹಳ ದೊಡ್ಡವರಿದ್ದಾರೆ, ಹಣಕಾಸಿನ ವಹಿವಾಟಾಗಿದೆ, ಹೊರದೇಶದಿಂದಲೂ ಕೂಡ ಫಂಡಿಂಗ್ ಮಾಡಲಾಗಿದೆ ಅಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ NIA ತನಿಖೆಗೂ ಕೂಡ ಒತ್ತಾಯಿಸಲಾಗ್ತಾ ಇದೆ. ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ. ಹಾಗೆ ಇನ್ನೊಂದು ವಿಚಾರ ಇವತ್ತು ಬಹಿರಂಗ ಆಗಿದ್ದೇನಪ್ಪಾ ಅಂದ್ರೆ, ಈ SITಯಲ್ಲಿ ನಾಲ್ವರು IPS ಅಧಿಕಾರಿಗಳಿದ್ರು. ಸೌಮ್ಯಲತಾ ಎನ್ನುವಂಥ ಅಧಿಕಾರಿ ಮೊದಲೇ ಅದರಿಂದ ಹಿಂದೆ ಸರಿದಿದ್ರು. ಅದಾದ ಬಳಿಕ ಬಹಳ ದಕ್ಷ ಅಧಿಕಾರಿಯಾಗಿರುವಂತಹ ಅನುಚೇತ್ ಅವರು ಕೂಡ ಇದ್ರು. ಆದ್ರೆ ಅನುಚೇತ್ ಅವರು ಬಹಳ ದಿನಗಳಿಂದ USA ಇದ್ದಾರೆ ಎನ್ನುವಂಥ ಮಾಹಿತಿ ಈಗ ಹೊರಗಡೆ ಬರ್ತಾ ಇದೆ. ಅಂದ್ರೆ ಆಗಸ್ಟ್ 1ನೇ ತಾರೀಕು ಅವರಿಗೆ USAಗೆ ಪ್ರವಾಸಕ್ಕೆ ತೆರಳೋದಿಕ್ಕೆ ಅವಕಾಶವನ್ನ ನೀಡಲಾಗಿದೆ. ಆ ಪ್ರಕಾರವಾಗಿ ಆಗಸ್ಟ್ 19ನೇ ತಾರೀಕಿಗೆ ಅವರು USAಗೆ ತೆರಳಿದ್ದಾರೆ. 31ನೇ ತಾರೀಕಿನವರೆಗೆ ಅಲ್ಲಿ ಇರ್ತಾರೆ. ಅಂದ್ರೆ ಅವ್ರು ಈಗಾಗಲೇ ಅಮೆರಿಕಾಗೆ ತೆರಳಿ ಬಹಳ ದಿನಗಳಾಗಿ ಹೋಗಿದೆ. ಅವರು ಮೊದಲೇ ನಿರ್ಧಾರ ಮಾಡಿ ಹೋದ್ರ ಅಥವಾ ಅದರ ನಡುವೆ ಏನಾದರೂ ಹೋಗುವಂತ ಪ್ರಸಂಗ ಎದುರಾಗಿಬಿಡುತ್ತಾ? ಒಟ್ಟಾರೆಯಾಗಿ ಇಷ್ಟೊಂದು ಗಂಭೀರವಾದಂಥ ಪ್ರಕರಣ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಆ ಪ್ರಕರಣದ ಅತ್ಯಂತ ದಕ್ಷ ಅಧಿಕಾರಿ ಇದ್ದಕ್ಕಿದ್ದ ಹಾಗೆ ಅಮೆರಿಕಾಗೆ ತೆರಳಿದ್ಯಾಕೆ ಎನ್ನುವಂಥ ಪ್ರಶ್ನೆ ಸಹಜವಾಗಿದೆ. ಆದರೆ ಸದ್ಯ ಒಂದು ಪತ್ರ ನಮಗೆಲ್ಲರಿಗೂ ಕೂಡ ಲಭ್ಯ ಆಗಿತ್ತೆ ಅಲ್ಲ. ಅದರಲ್ಲಿ ಅವರು ಮುಂಚೆನೆ ಅನುಮತಿಯನ್ನು ಕೇಳಿದ್ರು, ನಾನು ಈಗ ಅಮೆರಿಕಕ್ಕೆ ಪ್ರವಾಸಕ್ಕೆ ಹೋಗಬೇಕು ಎನ್ನುವ ರೀತಿಯಲ್ಲಿ. ಹಾಗೆ ಮುಂಚೆನೆ ಅವರು ಅನುಮತಿ ಕೇಳಿದಂಥ ಸಂದರ್ಭದಲ್ಲೂ ಕೂಡ SITಗೆ ಅವರನ್ನು ಯಾಕೆ ನೇಮಕ ಮಾಡಲಾಯಿತು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಇದೆ. ಇದು ಇನ್ನೊಂದು ವಿಚಾರ. ಅದರ ನಡುವೆ ಮತ್ತೊಂದು ಬೆಳವಣಿಗೆ ಅಂದ್ರೆ, ಈ ಸಾಕ್ಷಿದಾರ ಅಂತ ಯಾರನ್ನು ಕರಿತಾ ಇದ್ವಿ, chinnayya. ಚಿನ್ನಯ್ಯನ ಒಂದಷ್ಟು ಸಂದರ್ಶನ ಬೇರೆ ಬೇರೆ ವಾಹಿನಿಗಳಲ್ಲಿ, ಯೂಟ್ಯೂಬ್ ವಾಹಿನಿಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಅದರಲ್ಲಿ chinnayya ಒಂದಷ್ಟು ವಿಚಾರವನ್ನು ಆತ ಹೇಳಿದ್ದಾನೆ. ಹೀಗೀಗೆ ಹೆಣವನ್ನು ಹೂತಿದ್ದೆ, ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ, ಡಬಲ್ ಮರ್ಡರ್ಗೆ ಸಂಬಂಧಪಟ್ಟ ಬೇರೆ ಬೇರೆ ವಿಚಾರಗಳನ್ನು ಆತ ಪ್ರಸ್ತಾಪ ಮಾಡಿದ್ದಾನೆ. ಆ ಸಂದರ್ಶನದಲ್ಲಿ ಆತ ಹೇಳಿದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ, ಎಲ್ಲವೂ ಕೂಡ SIT ತನಿಖೆಯ ಮೂಲಕವೇ ಬಹಿರಂಗ ಆಗಬೇಕಿದೆ. ಅದನ್ನು ಕೂಡ ಕಾದು ನೋಡೋಣ. ಇನ್ನೊಂದು ಕಡೆಯಿಂದ ಚಿನ್ನಯ್ಯನ ಎರಡನೇ ಪತ್ನಿ ಕೂಡ ಮಾಧ್ಯಮಗಳ ಮುಂದೆ ಕಾಣಿಸಿಕೊಂಡಿದ್ದಾರೆ. chinnayya ಮತಾಂತರ ಆಗಿದ್ದ ಎನ್ನುವಂಥ ಮಾತುಗಳಿತ್ತು, ಮತಾಂತರ ಏನು ಆಗಿಲ್ಲ ಎನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಇಷ್ಟು ಬೆಳವಣಿಗೆ ಸದ್ಯಕ್ಕೆ ಆಗಿದೆ. ಇನ್ನು ಮುಂದಿನ ವಿಚಾರಗಳು ಗೊತ್ತಾಗಬೇಕು ಅಂದ್ರೆ SIT ತನಿಖೆ ಮುಗಿಬೇಕು, ಅದರ ಸ್ಪಷ್ಟವಾದಂಥ ವರದಿ ಬರಬೇಕು. ಅಲ್ಲಿವರೆಗೆ ನಾವು ಕಾಯಬೇಕು. Thank you video ನೋಡಿದ್ದಕ್ಕಾಗಿ.